ಇದನ್ನು ಕೇಳಿದ್ರೆ ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಈ ಗುಹೆ ಒಳಗಡೆ ಬಂಗಾರ ಸಿಗುತ್ತಂತೆ. ಆ್ಯಂಡ್ ನಮಗೆ ಕೂಡ ತೋರಿಸಿದ್ರು ಅದನ್ನು. ಕೆಲವೊಂದು ಜಾಗಗಳಲ್ಲಿ ಶೈನಿ ಶೈನಿ ಸರ್ಫೇಸ್ ಇತ್ತು. ನಾವು ಅದನ್ನು ಕೈಯಲ್ಲಿ ಉಜ್ಜಿ ನೋಡಿದ್ರೆ ನಮ್ಮ ಕೈ ಕೂಡ ಶೈನ್ ಆಗ್ತಿತ್ತು, ಗೋಲ್ಡಿಶ್ ಕಲರ್ ಇತ್ತು.
ಏನ್ ಸರ್ ಅದು ಬಂಗಾರನ?
ಹಾ, ಬಂಗಾರ ನೋಡಿ, ಇಲ್ಲಿ ಕೈಯಲ್ಲಿ ನೋಡಿ, ಅದು ಬಂಗಾರ ಅದು.
ಹಾ ಹಾ.
ಈ ಗುಹೆಯ ಒಳಗಡೆ ಸಾಧು ಸಂತರು ಬಂದು ತಪಸ್ ಮಾಡಿ ಹೋಗ್ತಾರಂತೆ. ಅದನ್ನ ಇಲ್ಲಿಯ ಸ್ಥಳೀಯರು ಕೂಡ ನೋಡಿದಾರಂತೆ.
ಯಾರು ತಪಸ್ ಮಾಡಿದ್ದಾರೆ ಸರ್ ಇಲ್ಲಿ?
ಅಲ್ಲಿ ಯಾವಾಗ ಒಂದ್ಸಲ ದೀಪ ಬರ್ತದೆ.
ಬರುತ್ತಾ ದೀಪ?
ಹಾ, ದೀಪ ಹಾಕುದಲ್ಲ, ಅಲ್ಲೇ ಸಣ್ಣಷ್ಟಾಗಿ.
ಅಲ್ಲೇ ಬರುತ್ತಾ? ಯಾರು ಹಚ್ತಾರ?
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಈ ನಿಗೂಢವಾದ ಗುಹೆಗೆ ಹೋಗೋಕೆ ದಟ್ಟವಾದ ಕಾಡಿನ ಮಧ್ಯದಲ್ಲಿ ನಾವು ಹೋಗಬೇಕು. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಇದೇ ರೀತಿ ರೋಚಕವಾದ ಕಂಟೆಂಟ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇದು ಹಿಡನ್ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್. ಬರೋದಕ್ಕೆ ದಾರಿ ತುಂಬಾ ರೋಚಕವಾಗಿದೆ. ಇಲ್ಲಿ ಬಿಚ್ಬಿಟ್ಟು ಒಳಗಡೆ ಬರ್ಬೇಕು.
ನಾವು ಈ ಗುಹೆಗೆ ಬಂದಾಗ ಕೆಸರು ತುಂಬ ಜಾಸ್ತಿ ಇತ್ತು.
ಹಾ, ಕಾಲ್ ಹೀಗ್ ಮಾಡ್ಕೋಬೇಕು.
ಅದಕ್ಕೆ ನಡ್ಕೊಂಡು ಹೋಗೋವಾಗ ಬೆರಳುಗಳನ್ನ ಗಟ್ಟಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು.
ಹಾ ಹಾ.
ಸೊ ಹೆಜ್ಜೆ ಇಡುವಾಗ ಚೆನ್ನಾಗಿ ಗ್ರಿಪ್ ಸಿಗುತ್ತೆ ಅಂತ.
ಇದು ಎಲ್ಲಿಂದ ಬರುತ್ತೆ ಸರ್ ನೀರು? ಮೇಲಿಂದ. ಹಾ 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 ಹಾ.
ಇಲ್ಲಿ ಕೆಸರು, ಅಲ್ಲಿ ಕೆಸರು.
ಈ ಕಡೆಯಿಂದ ಹೀಗೆ ಹೋಗೋದಾ? ಹಾ, ಈ ಕಡೆ ಹಿಂಗ್ ಬರೋದಾ? ಹುಷಾರು ನೋಡ್ಕೊಂಬನ್ನಿ.
ಈ ಗುಹೆಯ ಒಳಗಡೆ ಸಾಧು ಸಂತರು ಬಂದು ತಪಸ್ ಮಾಡಿ ಹೋಗ್ತಾರಂತೆ. ಅದನ್ನ ಇಲ್ಲಿಯ ಸ್ಥಳೀಯರು ಕೂಡ ನೋಡಿದಾರಂತೆ.
ಯಾರು ತಪಸ್ ಮಾಡಿದ್ದಾರೆ ಸರ್ ಇಲ್ಲಿ?
ಮುಂದೆ ಯಾರು ನಾನು ಬಂದೆ ದೀಪ ಇಡ್ಲಿಕ್ಕೆ, ನಾನು ಎಬ್ಬಿಸಿದೆ, ಅವ್ರು ಮಾತಾಡದೆ.
ಹಾ ಹಾ ಹಾ. ಲೈಟ್ ಹಾಕಿ ಸರ್, ಲೈಟ್ ಹಾಕಿ. ಹಾ,
ಯಾವಾಗ ಸರ್ ಇದಾಗಿದ್ದು?
ಇದು 4-5 ತಿಂಗಳು ಜಾಸ್ತಿ ಆಯ್ತು.
ಅವ್ರಿಟ್ಟಿರೋದಾ ಸರ್ ಇದು? ಅವ್ರಿಟ್ಟಿರೋದಾ?
ನಾನು ಮಾತ್ರ ದೀಪ ಇಡುವುದು ಮಾತ್ರ.
ಹಾ ಹಾ ಹಾ
ಇಲ್ಲಿ ಏನಿಲ್ಲ, ಈಗ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ. ಹಿಂದೆ ಹೋಗಕ್ಕಾಗ್ಲಿಲ್ಲ.
ನೀರುಂಟು, ಇದರಲ್ಲಿ ತೋಡು ನೀರು.
ಹಾ, ಹೌದಾ?
ಹಿಂದೆಗಡೆ ನೀರಿರೋ ಕಾರಣ ನಾವು ಹೋಗೋಕ್ಕಾಗಲಿಲ್ಲ. ಹೋಗ್ಬೋದಾಗಿತ್ತು, ಆದರೆ ರಿಸ್ಕ್ ತೊಗೊಂಡು ಹೋದರೆ ಬಿದ್ದರೆ ಸೊಂಟ ಮುರಿಯುತ್ತೆ 100% ಅಂತ ಹೇಳಿದ್ರು. ಸೊ ಅದಕ್ಕೆ ಇಲ್ಲಿಂದಾನೇ ನೋಡ್ತಾ ಇದ್ದೀವಿ.
ಆನಂದ್ ಗುರೂಜಿ ಗೊತ್ತಾ?
ಹಾ, ಗೊತ್ತು ಗೊತ್ತು.
ಹಾ, ಅವ್ರು ಇಲ್ಲೇ ಬಂದು ಗೊತ್ತಾ
ಹಾ ಹಾ
ಅದೇ ಟಿವಿಯಲ್ಲಿ ಬರ್ತಾರಲ್ಲ,
ಟಿವಿಯಲ್ಲಿ ಬರ್ತಾರೆ.
ಹಾ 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 ಹಾ.
ಅವರವರ ಮಹರ್ಷಾನಂದ ಗುರುಜಿ.
ಅವರೇ ಅವರ ಆನಂದ ಗುರುಜಿ, ಯೋಗಿ ಮತ್ಸ್ಯೇಂದ್ರನಾಥ್
ಮಳೆಯಲ್ಲಿ ಫುಲ್ ಆಗುತ್ತೆಯಾ?
ಸರ್. ನೀರು.
ಹಾ, ಇಲ್ಲಮ್ಮ, ಇಲ್ಲಿ ಫುಲ್ ನೀರು ಆಗ್ತದೆ, ಇಲ್ಲಿ ನೀರಿಲ್ಲ.
ಇದು ಏನಿಲ್ಲ.
ಅವಾಗ ಬರ್ಲಿಕ್ಕೆ ಆಗಲ್ವಾ?
ಆಗ ಬರ್ಲಿಕ್ಕೆ ಆಗುದಿಲ್ಲ, ಅಲ್ಲೇ ಮೇಲೆ.
ಹಾ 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 ಹಾ.
ನಾನು ಈಜ್ಕೊಂಡು ಬರ್ತೇನೆ.
ಹೌದಾ?
ಹಾ, ಈ ತಲೆಗೆ ಇಲ್ಲಿ ಬೆಂಕಿ ಪೆಟ್ಟಿಗೆಯನ್ನು ಇಲ್ಲಿ ಮುಂಡಸ್ ಕಟ್ಟಿ ಬೆಂಕಿ ಪೆಟ್ಟಿಗೆ ಇಲ್ಲಿ ಇಟ್ಟುಕೊಂಡು ಬತ್ತಿ ಕಟ್ಟು ಮತ್ತದು.
ಹಾ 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 ಹಾ.
ಮತ್ತೆ ಇಲ್ಲಿ ನೀರಿಲ್ಲ, ಅಲ್ಲಿ ತನಕ ಮಾತ್ರ.
ಇಲ್ಲಿಯ ವಿಶೇಷತೆ ಏನಂದರೆ, ಇಲ್ಲಿ ಬಂದವರು ದೇವ್ರ ದರ್ಶನ ಪಡ್ಕೊಂಡು ದೇವರ ಕೆಳಗಡೆ ಇರುವ ಮಣ್ಣನ್ನು ಹಣೆ ಹತ್ರ ಇಟ್ಕೊಂಡು ಹೋಗ್ತಾರೆ, ಕುಂಕುಮ ಇಟ್ಕೊಂಡು ಹೋದಂಗೆ. ಸೊ ಅದೇ ಇಲ್ಲಿಯ ದೇವರ ಪ್ರಸಾದ.
ಇಲ್ಲಿ ಪ್ರಸಾದ ಅಂದ್ರೆ ಅದೇ ಚೂರು ಕಲ್ಲು ತೆಗಿ.
ಕಲ್ಲು ಗಿಲ್ಲು ಎಂಥದಿಲ್ಲ.
ಇನ್ನೊಂದು ಆಶ್ಚರ್ಯಕರವಾದ ವಿಷಯ ಏನಂದರೆ, ನೀವು ಅಲ್ಲಿ ನೋಡ್ತಿರ್ಬೋದು, ಆ ಮೇಲ್ಗಡೆ ಜಾಗದಲ್ಲಿ ಸಣ್ಣದಾಗಿ ದೀಪ ಬರುತ್ತಂತೆ ಆಟೋಮೆಟಿಕ್ಕಾಗಿ. ಯಾರೂ ಹಚ್ಚೋದಿಲ್ಲ, ಬಟ್ ಕೆಲವೊಂದು ಸಮಯದಲ್ಲಿ ದೀಪ ಮಿಣುಗೋ ಥರ ಕಾಣುತ್ತೆ ಅಂತೆ.
ಹಾ ಹಾ ಹಾ
ಅಲ್ಲಿ ಯಾವಾಗ ಒಂದ್ಸಲ ದೀಪ ಬರ್ತದೆ.
ಬರುತ್ತಾ ದೀಪ?
ಹಾ, ದೀಪ ಹಾಕುದಲ್ಲ, ಅಲ್ಲೇ ಸಣ್ಣಷ್ಟಾಗಿ.
ಅಲ್ಲೇ ಬರುತ್ತಾ? ಯಾರೋ ಹಚ್ತಾರ?
ಇದನ್ನು ಕೇಳಿದ್ರೆ ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಈ ಗುಹೆ ಒಳಗಡೆ ಬಂಗಾರ ಸಿಗುತ್ತಂತೆ. ಆ್ಯಂಡ್ ನಮಗೆ ಕೂಡ ತೋರಿಸಿದ್ರು ಅದನ್ನು. ಕೆಲವೊಂದು ಜಾಗಗಳಲ್ಲಿ ಶೈನಿ ಶೈನಿ ಸರ್ಫೇಸ್ ಇತ್ತು. ನಾವು ಅದನ್ನು ಕೈಯಲ್ಲಿ ಉಜ್ಜಿ ನೋಡಿದ್ರೆ ನಮ್ಮ ಕೈ ಕೂಡ ಶೈನ್ ಆಗ್ತಿತ್ತು, ಗೋಲ್ಡಿಶ್ ಕಲರ್ ಇತ್ತು.
ಏನ್ ಸರ್ ಅದು ಬಂಗಾರನ?
ಹಾ, ಬಂಗಾರ ನೋಡಿ, ಇಲ್ಲಿ ಕೈಯಲ್ಲಿ ಸಿಕ್ಕಿ ನೋಡಿ, ಅದು ಬಂಗಾರ ಹೌದು.
ಹಾ ಹಾ
ಅದು ಬ್ಲೇಡ್ ಆಗಿದೆ, ಪ್ಲೇಟ್ ಆಗಿದೆ.
ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ.
ಹಾ, ಚಿಕ್ಕ ಚಿಕ್ಕ ಅದು.
ಸೊ ಇಲ್ಲಿ ಬಂಗಾರ ಇದೆ ಅಂತ ಈ ಕಾರಣಕ್ಕೆ ಹೇಳ್ತಾರೆ. ಬಟ್ ಇಲ್ಲಿಯ ಬಂಗಾರ ತಗೊಂಡು ಹೋದರೆ ನಿಮ್ಮ ಸಂಪತ್ತೆಲ್ಲ ನಶಿಸಿ ಹೋಗುತ್ತೆ ಅಂತ ಹೇಳೋದು ಸ್ಥಳೀಯರ ಮಾತು. ಈ ಎಲ್ಲ ವಿಷಯ ತಿಳ್ಕೊಂಡು ಮತ್ತು ನಾವಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದನ್ನೆಲ್ಲ ನೋಡಿ ನಮಗೆ ನಿಜವಾಗ್ಲೂ ಮೈ ರೋಮಾಂಚನ ಆಯಿತು.
ಹಾ, ಓ, ಇಲ್ಲಿ ದೊಡ್ಡ ಇಲ್ಲಿ ಉಂಟು.
ಹಾ
ತುಂಬಾ ಜನ ಇವರು ಇದ್ದಾರೆ ಬೇಡವರು.
ಹಾ
ಅದು ಹೀಗೆ ಬಿಸುದು ಮಣ್ಣು, ಅದು ಹೋಗಿ ಹೀಗೆ ಹೀಗೆ ಮಾಡಿ ಬಿಸಿ ಸಿಗ್ತದೆ.
ಹಾ ಹಾ ಹೌದಾ?
ಹಾ, ನೋಡಿ ಇಲ್ಲಿ ಇಲ್ಲಿ ಉಂಟು.
ಹಾ ಹಾ
ಈಗ ನಾನು ಈಗ ಬರ್ಲಿಕ್ಕೆ ಬಿಡೋದಿಲ್ಲ.
KGF ಅಲ್ಲಿ ಮಾತ್ರ ಅಲ್ಲ, ಎಲ್ಲೂ ಸಿಗ. ಹಾ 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 ಹೌದು.
ಅದು ಕೊಯ್ದು ಕೊಯ್ದು ಎಲ್ಲ ಮತ್ತೆ ಸರಿ.
ಆಮೇಲೆ ಇದಾಗುತ್ತೆ, ಸ್ಟ್ರಕ್ಚರ್ ಹಾಳಾಗುತ್ತೆ. ಹಾ,
ಇಲ್ಲಿ ಅಂದ್ರೆ ಎಟಕುದಿಲ್ಲ ಅಲ್ಲ ಯಾರಿಗೆ ಸಹ.
ಏಟಕದಿಲ್ಲ, ಜಾಸ್ತಿ ಇರುತ್ತೆ. ಹ್ಮ್ ಹೌದಾ?
ಅದು ಇಲ್ಲಿ ಇಲ್ಲಿ ಇರ್ತಾರೆ ಹೆಂಗಸರು.
ಹೌದಾ ಸರ್?
ಉಂಟು ನೋಡಿ.
ಇದು ಬಿಳಿ ಬಿಳಿ ಏನಿದು?
ಯಾವುದು?
ಬಿಳಿ ಬಿಳಿ ಮೇಲೆ
ಅದು ನೀರು.
ನೀರು ಮಂಜು ಕಟ್ಟಿರೋದ?
ನೀರಂದ್ರೆ ಫುಲ್ ಇಲ್ಲಿ ಬರ್ತದಲ್ಲ, ಇಲ್ಲಿ ಸಾಕ್ತದೆ ನೀರು, ಇಲ್ಲಿಂದ ಹೋಗಿ ಬರ್ತದೆ.
ಹಾ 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 ಹಾ
ಮತ್ತೆ ಇಲ್ಲಿ ಬರುದಿಲ್ಲ, ಇಲ್ಲಿ ಬಂದ್ರೆ ಇಲ್ಲಿ ಬಿಳಿ ಬಿಳಿ ಆಗ್ತದೆ ಫುಲ್ ನೀರು.
ಹಾ ಹಾ ಹಾ
ಇನ್ನೊಂದು ವಿಚಾರ ಏನಂದ್ರೆ, ಈ ಗುಹೆಯ ಒಳಗಡೆ ಟಿಪ್ಪು ಸುಲ್ತಾನ್ ಅವರು ಯುದ್ಧಗಳ ಸಮಯದಲ್ಲಿ ಬಚ್ಚಿಟ್ಕೊಂಡಿದ್ರು ಅನ್ನೋ ಮಾತು ಕೂಡ ಇದೆ. ಬಟ್ ಅದಕ್ಕೆ ಯಾವುದೇ ರೀತಿಯ ಪುರಾವೆ ಆಗಲಿ ಎವಿಡೆನ್ಸಸ್ ಆಗಲಿ ಯಾವುದೂ ಇಲ್ಲ.
ಏನದು?
ಅರಬಿಯವರು ಬರ್ತಾರೆ,
ಹೌದಾ?
ಅರಬಿಯವರು ಬರ್ತಾರೆ ಇಲ್ಲಿ.
ಏನ್ ಮಾಡ್ತಾರೆ ಸರ್ ಬಂದು?
ಬಂದು ಸೆಂಟೆಲ್ಲ ಹಾಕಿ ಪೂಜೆ ಮಾಡಿ ಹೋಗ್ತಾರೆ.
ಹೌದಾ? ಹಾ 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 ಹೌದಾ?
ಅವ್ರು ತುಂಬಾ ಜನ ಬರ್ತಾರೆ, ಬಾಟ್ಲೆಲ್ಲ ಇಟ್ಕೊಂಡು ಬರ್ತಾರೆ. ಸ್ಪ್ರೇ ಮಾಡಿ ಎಲ್ಲ ಪೂಜೆ ಮಾಡಿ ಹೋಗ್ತಾರೆ.
ಹಾ, ಅವರ ನಂಬಿಕೆ.
ಹಾ,
ಸೊ ಟ್ರೆಕ್ ಎಲ್ಲ ಮಾಡಿ ಸುಸ್ತಾಗಿತ್ತು ಆ್ಯಂಡ್ ನಮ್ಮ ಹತ್ರ ಇದ್ದಿದ್ದು ನೀರೆಲ್ಲ ಖಾಲಿ ಆಗಿತ್ತು. ಸೊ ಈಗ ನ್ಯಾಚುರಲ್ ಆಗಿ ನೀರು ಸಿಗೋ ಜಾಗಕ್ಕೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಬನ್ನಿ ನೋಡೋಣ.
ಬರ್ಬೋದಾ? ಹುಷಾರಾಗಿ ಬರ್ಬೇಕು. ದೇವಪುರ ನೋಡ್ಕೊಂಬನ್ನಿ. ಹಾ, ನ್ಯಾಚುರಲ್ ನೀರು,
ಇದು ಕೋಲ್ಡ್.
ಕೋಲ್ಡ್ ನ್ಯಾಚುರಲ್ ನೀರು ನೋಡಿ, ಕುಡಿಯೋಕ್ಕೆ ಇಲ್ಲಿ ಯೂಸ್ ಮಾಡ್ತಾರೆ. ಮತ್ತೆ ಇದಕ್ಕೂ ದೇವ್ರು ಬಂದು ಇಲ್ಲಿ ಜಳಕ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಇದು ಎಲ್ಲ ಎಷ್ಟು ಮನೆ ಉಂಟಲ್ಲ, ಅದು ಇದೇ ಇರುದು.
ಹಾ ಹಾ ಹೌದಾ? ಹಾ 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 ಹಾ. ನೀರು ಗುಡ್ಡದಿಂದ ಬಂದಿರೋ ನೀರು.
ಇವರು ಕೆಲವು ಸಲ ಈ ಬ್ಯಾಟ್ ಕೊಂಡೋಗ್ತಾರೆ ಕೆಲವರು.
ಹೌದಾ? ಹಾ ಹಾ
ಅವರು ಕೊಂಡೋಗ್ತಾರೆ, ಟಾಂಕಿ ಗಟ್ಟಲೆ ಕೊಂಡೋಗ್ತಾರೆ. ನಮಗೆ ಬೇಕಲ್ಲ, ಈಗ ಕೊಂಡೋಗ್ತಾರೆ.
ಹಾ, ಅದು ಕಷ್ಟ. ಹಾ, ಹೌದು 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 ಹೌದು. ಹಾ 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 ಹಾ
ಬ್ಯಾಟ್ರಿ ಒಳಗೆ ಬೂಚು ತೆಗೆದು ಹಾಕುದು.
ಹಾ, ಹೌದು ಹೌದು.
ಇದೇ ಜಾಗದಲ್ಲಿ ಒಂದು ಹಳೆಯ ಕೃಷ್ಣನ ಪಾಳು ಬಿದ್ದ ದೇವಸ್ಥಾನ ಇತ್ತಂತೆ. ಸೊ ಅದರ ಅವಶೇಷಗಳನ್ನ ನೋಡ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನಮಗೆ ನಿಮ್ಮ ಅಮೂಲ್ಯವಾದ ಪ್ರೋತ್ಸಾಹ ಬೇಕಾಗಿದೆ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತೊಂದು ವಿಡಿಯೋಲಿ ಸಿಗೋಣ. ಧನ್ಯವಾದಗಳು.